ಪ್ರತಿಕ್ರಿಯೆ ಕೊಟ್ಟಿದೆ, ನಂದೇನು ಅದಕ್ಕೆ what BJP ಪ್ರತಿಕ್ರಿಯೆ ಏನು ಕೊಟ್ಟಿದೆ ಅದಕ್ಕಿಂತ ಹೆಚ್ಚಿನ ಪ್ರತಿಕ್ರಿಯೆ ನಂದೇನಿಲ್ಲ.
ಅಲ್ಲ, ನಿನ್ನೆ ಮಾತಾಡಿ ಸರ್ ಅನಂತಕುಮಾರ್
ಅಲ್ಲ, ಇದು ಪದೇ ಪದೇ ಸಂವಿಧಾನ ಬದಲು.
ನಾನು ಹೇಳಿದ್ನಲ್ಲ, BJP already it has given its reaction. As a party officially it has given its reaction.
ಅಲ್ಲ, ಈ sir, ಅಲ್ಲ, ಈ ಹಿಂದೆ ಕೂಡ ಸಂವಿಧಾನದ
Officially BJP has given its reaction. ಬಿಡ್ರಿ,
ಸರಿ, ಜನತಾದಳ ಜೊತೆ ಆಗಿರುವಂಥ ಮೈತ್ರಿ ಬಗ್ಗೆ ಸಾಕಷ್ಟು ಪಕ್ಷದಲ್ಲಿ ಅಪಸ್ವರ ಇದೆ. ಇದನ್ನ ಬೆನಿಫಿಟ್ ಆಗುತ್ತಾ ಅಥವಾ ನಿಮಗೆ ಬೆನಿಫಿಟ್ ಆಗುತ್ತಾ, JDSದವ್ರಿಗೆ ಬೆನಿಫಿಟ್ ಆಗುತ್ತಾ, ಅಥವಾ ಇಬ್ಬರಿಗೂ ಲಾಸ್ ಆಗುತ್ತಾ?
ಇಬ್ಬರಿಗೂ ಬೆನಿಫಿಟ್ ಆಗುತ್ತೆ. Both are benefited. ಯಾಕಂದರೆ ಕೆಲವು ಕಡೆ ಅವ್ರದ್ದೊಂದು ಸ್ವಲ್ಪ ಓಟಿದೆ, ಕೆಲವು ಕಡೆ ಅವ್ರು ಸ್ಟ್ರಾಂಗ್ ಇದ್ದಾರೆ, ಕೆಲವು ಕಡೆ ಸಣ್ಣ ಪ್ರಮಾಣದ ಓಟಿದೆ. Both are transferable. ಮತ್ತು ಅವರೆಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಲ್ಲಿ ನಮ್ಮದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಸೊ ಬೋತ್ are transfer, ಇಬ್ಬರಿಗೂ ಲಾಭ ಆಗುತ್ತೆ. ಹಿಂಗಾಗಿ 28ಕ್ಕೆ 28 ಸೀಟ್ ಗೆಲ್ತೀವಿ.
ಸರ್, ಈ ಮಂಡ್ಯ ಸುಮಲತಾಗೆ ಕಾಣಲ್ಲ sir. Mandya Sumalatha sir ಅಥವಾ JDS ಇದಾಗುತ್ತೆ
ಅದು JDS ಕೊಡೋದು ಬಿಡೋದು ಅಂತ ತೀರ್ಮಾನ ಇವತ್ತಾಗತ್ತೆ. ಆದ ನಂತರ ಮುಂದಿಂದು ಆಮೇಲಿಂದ ಉಳಿದ ಎಲ್ಲ ತೀರ್ಮಾನಗಳು ಆಗ್ತವೆ.
ನೀವು ಸುಮಲತಾ ಅವರು BJP ಜೊತೆಗೆ ಇರ್ತಾರ, BJPಯಲ್ಲೇ ಇರ್ತಾರ ಅಂತ ಹೇಳಿ.
ಮಂಡ್ಯ ಅಂತ ಒಂದೇ ಅಲ್ಲ ನಾನು ಹೇಳಿದ್ದು, ಮತ್ತು ಅದಕ್ಕೆ ಬೇರೆ ರೀತಿಯಿಂದ ಪ್ರೊಜೆಕ್ಟ್ ಆಗೋದು ಬೇಡ. ಯಾವ ಸೀಟ್ಗಳನ್ನು ಮಂಡ್ಯ ಕೊಡ್ಬೇಕಾ ಅಥವಾ ಇನ್ನೊಂದು ಯಾವ್ದಾದ್ರು ಕೊಡ್ಬೇಕಾ, ಈ ತೀರ್ಮಾನವನ್ನು ಚರ್ಚೆಯ ನಂತರ ನಮ್ಮ ಪಾರ್ಟಿಯಲ್ಲಿ ಇವತ್ತು ತೀರ್ಮಾನ ತೆಗೆದುಕೊಳ್ತಾರೆ ನಮ್ಮ ರಾಷ್ಟ್ರೀಯ ನಾಯಕರು. ಅದಾದ ನಂತರ ಉಳಿದ ಸಂಗತಿಗಳು ಮುಂದುವರಿತಾವೆ.
ಅಲ್ಲ, ಅವ್ರ ಬೇಡಿಕೆ ತಕ್ಕಂಗೆ ಸಿಗ್ತಾವೆ ಸರ್. ಅಂದ್ರೆ ಆರು ಆರು ಕೇಳಿದಾರೆ ಅವ್ರ ಹಿಂದೆ.
ಅಲ್ಲ, ಅದು ಎಲ್ಲವೂ ಚರ್ಚೆ ನಡೀತದೆ. ಯಾಕಂದರೆ ಎರಡೂ ಪಕ್ಷಗಳ ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯಲ್ಲಿ ಚರ್ಚೆ ನಡೀತದೆ. ಎಷ್ಟು ಕೊಡಬೇಕು ಏನಂಥೇಳಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಅವರು ನಮ್ಮನ್ನೆಲ್ಲ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ನಮ್ಮ ಒಂದು ಸಲಹೆಯನ್ನು ಪಡೆದು ಮುಂದಿನ ತೀರ್ಮಾನಗಳು ಆಗ್ತದೆ. ಅಲ್ಲಿವರೆಗೆ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಇದ್ರ ಬಗ್ಗೆ.
ಅಂದ್ರೆ ಸುಮಲತಾ ಅವ್ರಿಗೆ ಏನೋ ಟಿಕೆಟ್ ಸಿಗದಿದ್ರೆ ಮತ್ತೆ ಅವ್ರು ಪಕ್ಷಾಂತರಣ ಮಾಡೋ ವಿಚಾರದಲ್ಲಿದ್ದಾರೆ ಅಂತ ಚರ್ಚೆ ಇದೆ ಸರ್. ಅದಕ್ಕೆ ಅವ್ರ ಪಕ್ಷದವರು
ಅಲ್ಲ, ಅದು ಈಗ it is too early to comment all those things. ಸಿಗಲಿಲ್ಲ ಅಂದರೆ ಅವರು ಹೋಗ್ಬೋದು, ಸಿಕ್ಕರು ಅವರು ಹೋಗದೆ ಸ್ಪರ್ಧಿಸ್ತಾ ಇರ್ಬೋದು. ಇದಕ್ಕೆಲ್ಲ ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ ಹೇಳ್ರಿ? I can't reply all those things.
Sir, ಈಗ ಈಶ್ವರಪ್ಪ ಅವ್ರಿಗೆ
ಸರ್?
BJP.
Sir, ಹಾವೇರಿ ಲೋಕಸಭಾ ಕ್ಷೇತ್ರ ಒಂದ್ ಕಡೆ ಬಂಡಾಯ, ಇನ್ನೊಂದ್ ಕಡೆ BC Patil ಅವರು ನಾನು ಟಿಕೆಟ್ ಕೊಡದೇ ಇದ್ರೆ ನಾನು ಬೇರೆ ತೀರ್ಮಾನ
Haveri Eshwarappa ಕೊಡ್ತಾರೆ.
ನಾನು ನಿನ್ನೆನೂ ಇದ್ರ ಬಗ್ಗೆ ನೀವೇ ಕೇಳಿದ್ರಿ, ನಿನ್ನೆ ನಾನು ಹೇಳಿದ್ದೀನಿ.
ತೆಗೆದುಕೊಳ್ತೀನಿ.
ನಾವು ಇದ್ರ ಬಗ್ಗೆ ಟಿಕೆಟು ಇವತ್ತು ಎಲ್ಲ ಕಡೆ BJP ಗೆಲ್ತದಂತ ಅನ್ನೋದ್ರಿಂದ ಈ Congress ನೋಡ್ರಿ ಅಭ್ಯರ್ಥಿಗಳಿಲ್ಲ, Congress ಪಾರ್ಟಿ ಕಡೆ ಅಭ್ಯರ್ಥಿಗಳಿಲ್ಲ, ನೀವು ಗಮನಿಸಿರ್ಬೇಕು. ನಮ್ಮ ಪಾರ್ಟಿಯಲ್ಲಿ ರಶ್ ಜಾಸ್ತಿ ಆಗಿದೆ. ಯಾಕಂದ್ರೆ ಸಹಜವಾಗಿ ಗೆಲ್ಲು ಪಾರ್ಟಿಯೊಳಗೆ ವಿಪರೀತ ರಶ್ ಇರ್ತದೆ. ಆ ಹಿನ್ನೆಲೆ ಒಳಗೆ ನಮ್ಮಲ್ಲಿ ರಶ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಆಕಾಂಕ್ಷಿಗಳು ಕೆಲವರು ನನಗೇ ಬೇಕು ಇತ್ಯಾದಿ ಮಾತನಾಡ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ನಾವು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು, ಸನ್ಮಾನ್ಯ ಯಡಿಯೂರಪ್ಪನವರು ಆದಿಯಾಗಿ ಎಲ್ಲರೂ ಸಹಿತ ಸಂಬಂಧಿಸಿದ ಎಲ್ಲರ ಜೊತೆಗೆ ಒಂದು ಸರ್ತೆ ಫೈನಲ್ ಸ್ಟೇಜಿಗೆ ಬಂದಾಗ ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ಸರಿ ಮಾಡಿ ಇದು ನರೇಂದ್ರ ಮೋದಿಯವರನ್ನ ಮೂರನೇ ಸರ್ತೆ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ದೇಶವನ್ನು ಜಗತ್ತಿನಲ್ಲಿ ವಿಕಸಿತ ಭಾರತವನ್ನು ಮಾಡೋದಕ್ಕಾಗಿ ಮತ್ತು ಅದರ ಜೊತೆಗೆ ಜಗತ್ತಿನಲ್ಲಿ ಮೂರನೇ ಅರ್ಥವ್ಯವಸ್ಥೆಯನ್ನು ಇದೇ 5 ವರ್ಷದಲ್ಲಿ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಇರುವಂಥ ಚುನಾವಣೆ ಇದು. ಭಾರತದ ಭವಿಷ್ಯದ ಪ್ರಶ್ನೆ ಇದೆ. 75 ವರ್ಷದ ಇಂಥ ಅಪಾರ್ಚುನಿಟಿ ಎಂದೂ ಭಾರತದಲ್ಲಿ ಬಂದಿರಲಿಲ್ಲ. ಅಪಾರ್ಚುನಿಟಿ ನರೇಂದ್ರ ಮೋದಿಯವರು ಇದ್ದಿದ್ದರಿಂದ ಈಗ ಭಾರತಕ್ಕೆ ಒಂದು ಅಪಾರ್ಚುನ್ ಮೂಮೆಂಟ್ ಇದೆ. ಹಾಗಾಗಿ ಎಲ್ಲರಿಗೂ ಮುಂದೆ ಕನ್ವಿನ್ಸ್ ಮಾಡ್ತೇವೆ ಮತ್ತು ಜನನೂ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ಬೇಕಂತ ತೀರ್ಮಾನ ಮಾಡ್ಯಾರ. ಇದರಲ್ಲಿ ಯಾರ್ದು ಇಂಡಿವಿಜುವಲ್ ಏನು ಪ್ರಶ್ನೆ ಇಲ್ಲ. ಹಾಗಾಗಿ ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ಸರಿಪಡಿಸ್ತೀವಿ.
ಎಲ್ಲೋ ಒಂದು ಕಡೆ ಕಗ್ಗಂಟಾಗ್ತಿದೆ ಅನಿಸ್ತು, ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಗ್ತಿದೆ ಅನಿಸ್ತಿದೆ.
ಇಲ್ಲ, ಎಲ್ಲೇ ಒಂದು ಕಡೆ ಕಗ್ಗಂಟಾಗ್ತಾ ಇಲ್ಲ, ಕಗ್ಗಂಟೆ ಇಲ್ಲ, ಸ್ವಲ್ಪ ಗಂಟೆಗಳು ಅಲ್ಲೆಲ್ಲಿ ಇರ್ತಾವೆ, ಅವ್ನು ಬೀಸ್ತೀವಿ ಅಷ್ಟೇ.
ಈಗ ಶೆಟ್ಟರ್ ಗರ್ ವಾಪಸಿ ಆದ ನಂತರ ಸರ್ಪ್ರೈಸ್ ಇದೆ, ವೇಟ್ ಮಾಡಿ ನೋಡಿ ಅಂತ ಹೇಳ್ತಿದ್ದಾರೆ ಸರ್.
ಅಂದ್ರೆ ಈಗ
ಇಲ್ಲ, ಎಲ್ಲದಕ್ಕೂ ಏನು ಉತ್ತರ ಕೊಡೋದ್ರಿ? ನಾವು ನಮ್ಮ ಎಲ್ಲ ಅಭ್ಯರ್ಥಿಗಳು ಅಳದು ತೂಗಿನ ಕೊಡ್ತೀವಿ. ಹೀಗಾಗಿ ಇಡೀ ರಾಜ್ಯದಲ್ಲಿ ನಾವು ಎಲ್ಲೆಲ್ಲಿ ಏನೇನು ಕೊಡಬೇಕು, ಏನೇನು ಮಾಡಬೇಕು ಇದೆಲ್ಲ ಚರ್ಚೆ ನಡೆದಿದೆ. ಚರ್ಚೆ ಮಧ್ಯದಲ್ಲಿ ಏನೇನಾಗತ್ತೆ ಅದೆಲ್ಲ ನಮ್ಮ ನಿನ್ನೆನೂ ಹೇಳಿದೆ ನಾನು, ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲ ತೀರ್ಮಾನವನ್ನು ಸರಿಯಾಗಿ ಮಾಡ್ತಾರೆ.
ಅಂದ್ರೆ ಶೆಟ್ರಿಗೆ ಮತ್ತು ಬೆಳಗಾವ್ ಕ್ಷೇತ್ರ
ಸರ್, ಶೆಟ್ರ್ ಯಾವ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ ಸರ್?
politics ನಡೀತಿದೆ.
ಕೊಡ್ತಾರ, ಶೆಟ್ರಿಗೆ ಬೆಳಗಾವಿಯಿಂದ ಸ್ಪರ್ಧೆ.
ಶೆಟ್ರ್ ಬೆಳಗಾವಿ, ಹಾವೇರಿ, ಧಾರವಾಡ ಅಂತ ಬಹಳಷ್ಟು ಕನ್ಫ್ಯೂಸ್ ಇದೆ ಸರ್ ಕಾರ್ಯಕರ್ತರಲ್ಲಿ. ಯಾವ ಕ್ಷೇತ್ರ ಸರ್ ಶೆಟ್ರ್?
ಅಲ್ಲ, ಅದು ಅನೌನ್ಸ್ ಆದಮೇಲೆ ಗೊತ್ತಾಗತ್ತೆ ನಿಮ್ಗೆ, ನನಗೇನು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀವು ಸುಮ್ಮನೆ ನಾನು ಸಣ್ಣ ಕಾರ್ಯಕರ್ತ ಕೇಳಿದರೆ ನಾ ಏನು ಹೇಳೋದು?
ಅಲ್ಲ ಸರ್, ನೀವು ನಮ್ಮ ರಾಷ್ಟ್ರೀಯ ನಾಯಕರು ಸರ್, ಅದಕ್ಕೆ ಕೇಳ್ತಾ
ಕಳೆದ ಬಾರಿ ಸಿಕ್ಕಂತ
ಏನ ಅಲ್ಲ, ನೀವು ಅಂದ್ಕೊಂಡದ್ದಕ್ಕೆ
ಇದ್ದೀವಿ. ಈಗ ಅಲ್ಲಿ ಶೆಟ್ಟರು ಪಕ್ಷಕ್ಕೆ ಸೇರ್ಪಡೆ ಆದಾಗ ಏನ್ ಬೆಳಗಾವ್ ಅವ್ರ ಸೊಸಿ ಕೊಡ್ತಾರೋ ಏನ್ ಅವ್ರು ಕೊಡ್ತಾರೋ ಚರ್ಚೆ ನಡೆದೈತೆ ಸರ್.
ನೀವು ನನ್ನನ್ನು ರಾಷ್ಟ್ರೀಯ ನಾಯಕ ಅಂತ ನೀವು ಅಂದ್ಕೊಂಡಿರಲ್ಲ, ಅದಕ್ಕೆ ನಿಮ್ಗೆ ಧನ್ಯವಾದ. ಆದರೆ ನಾನು ರಾಷ್ಟ್ರೀಯ ನಾಯಕ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೆ ಎಷ್ಟು ಮಾಹಿತಿ ಅದ ಅಷ್ಟು ಹೇಳೀನಿ, ಧನ್ಯವಾದ.
ಅಲ್ಲ ಸರ್, ಕಳೆದ ಬಾರಿ ಟಿಕೆಟ್ ಸಿಕ್ಕಂತವ್ರು ಅರ್ಧಕ್ಕರ್ಧ ಜನರು ಕೈ ಚರ್ಚೆ ಆಗ್ತದೆ.
ಏ ಕುಂತ್ಕೊಳ್ಳೋ ಸಾಕೀಗ, ಅಲ್ಲಿ ಹೋಗ್ಬೇಕಲ್ಲಿ ಮತ್ತೆ ನಿನ್ನೆಲ್ಲ ಆ ರೀತಿ ನೋಡ್ರಿ, ಅರ್ಧಕ್ಕರ್ಧ ಬಿಡ್ತಾರ, ಅರ್ಧ ಗಿರ್ಧ ಬಿಡ್ತಾರ, ಆ ರೀತಿ ಅದು ಯಾವುದೂ ಇಲ್ಲ. ನಾನು ನಿನ್ನೆನೂ ಹೇಳಿದ್ದೇನೆ, ಪಕ್ಷ ನಿಷ್ಠೆ, ಗೆಲುವು ಮತ್ತು ಪರ್ಫಾರ್ಮನ್ಸು ಇದೆಲ್ಲವನ್ನು ನೋಡ್ತಾರೆ. ಅದರ ಆಧಾರದ ಮೇಲೆ ಯಾರ್ಯಾರ್ದು ಏನೇನು ಅಂತ ತಿಳ್ಕೊಂಡು, ಮತ್ತು ಮುಖ್ಯವಾಗಿ ನಮಗೆ ಪ್ರಜಾಪ್ರಭುತ್ವ ಇದು, ಇದೇನು ಇದರಲ್ಲಿ ನಂಬರ್ is very important, ಇದರಲ್ಲಿ ಏನು ಸೀಕ್ರೆಟ್ ಇಲ್ಲ. ಹೀಗಾಗಿ ನಂಬರ್ ಗೇಮ್ದಲ್ಲಿ ನಾವು ಗೆಲ್ಲಲಿಕ್ಕೂ ಆದ್ಯತೆ ಕೊಡಬೇಕಾಗ್ತದೆ, ಅದರ ಜೊತೆ ಜೊತೆಗೆ ಪಕ್ಷ ನಿಷ್ಠೆ, ಪಕ್ಷದ ಕಮಿಟ್ಮೆಂಟಿಗೂ ಆದ್ಯತೆ ಕೊಡಬೇಕಾಗ್ತದೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ತೀರ್ಮಾನ ಆಗ್ತವೆ. ಈಗ ಯಾವುದೂ ತೀರ್ಮಾನಗಳಾಗಿಲ್ಲ, ಒಂದು ಹಂತದ ಚರ್ಚೆಗಳು ನಡೆದ್ರು ನಿಮ್ಮೆಲ್ಲರಿಗೂ ಗೊತ್ತದ, ನಾವೆಲ್ಲ ಡೆಲ್ಲಿಗೆ ಹೋಗಿದ್ವಿ, ಈಗ ಪುನಃ ಕರೆದಿದ್ದಾರೆ, ಇವತ್ತು ಹೋಗ್ತಾಯಿದ್ವಿ. Thank you. ಧಾರವಾಡಕ್ಕೆ ಮತ್ತು ರಾಜ್ಯದ ಬೇರೆ ಬೇರೆ 5 ಕಡೆ ಬರ್ತಾ ಇದ್ದಾರೆ ಅಂಥೇಳಿ, ಹಾಗಾಗಿ ನಿನ್ನೆ ಬಂದಿದೆ, ಇವತ್ತು ನಾಳೆ ಇಷ್ಟರಲ್ಲಿ ನೋಡಿ ಜಾಗ ಇತ್ಯಾದಿ ಫೈನಲ್ ಮಾಡ್ತೇವೆ. ಮತ್ತು ಈ ಹಿಂದೆನೂ ಸನ್ಮಾನ್ಯ ನರೇಂದ್ರ ಮೋದಿಯವರು ಹುಬ್ಬಳ್ಳಿಗೆ ಧಾರವಾಡಕ್ಕೆ ಬಂದಿದ್ದಾಗ ಐತಿಹಾಸಿಕ ಕಾರ್ಯಕ್ರಮಗಳಾಗಿದ್ದಾವೆ. ಸ್ಪೆಷಲಿ 2019ರ ರ್ಯಾಲಿ ಇದು ನ ಭೂತೋ ಅನ್ನೋ ರೀತಿಯಲ್ಲಿ ಆಗಿತ್ತು. ಈಗ ಅದೇ ರೀತಿ ಅದಕ್ಕಿಂತ ದೊಡ್ಡದಾದಂಥ ಒಂದು ರ್ಯಾಲಿ ಆಗ್ತದೆ ಮತ್ತು ಅದಕ್ಕೆಲ್ಲ ತಯಾರಿಯನ್ನು ಶುರು ಮಾಡಲಿಕ್ಕೆ ನಾವೀಗಲೇ ತೀರ್ಮಾನ ಮಾಡಿ ನಾನು ಜಿಲ್ಲಾ ಅಧ್ಯಕ್ಷರಿಗೂ ಏನೇನು ಮಾಡಬೇಕು ಅಂತ ಇಬ್ಬರು ಜಿಲ್ಲಾ ಅಧ್ಯಕ್ಷರಿಗೆ ಸಲಹೆ ಕೊಟ್ಟಿದ್ದೀನಿ. ಇವತ್ತಿನಿಂದ ಆ್ಯಕ್ಟಿವಿಟಿ ಶುರು ಆಗ್ತದೆ.
ಸರ್, ಎಲ್ಲ ಘೋಷಣೆ ಪೂರ್ವದಲ್ಲಿ ಆಗುತ್ತಾ ಅಥವಾ ಪ್ರಚಾರಕ್ಕೆ ಬರ್ತಾರೆ ಸರ್ ಅವರು?
ಅಲ್ಲ, ನನ್ನ ಪ್ರಕಾರ ಘೋಷಣೆ 2-3 ದಿವಸದಲ್ಲಿ ಆಗ್ತದೆ. ಅದಾದ ನಂತರ ಅವರು ಬರ್ತಾರೆ. ಆದಷ್ಟು ಶೀಘ್ರದಲ್ಲೇ, 2-3 ದಿವಸ ಅನ್ನೋದಕ್ಕಿಂತ ಆದಷ್ಟು ಶೀಘ್ರದಲ್ಲೇ ಆಗತ್ತೆ.
ಒಟ್ಟು 3 ಲೋಕಸಭಾ ಚುನಾವಣೆ ಒಂದು ಸಭೆ ಸರ್, ಸಾರ್ವಜನಿಕ ಸಭೆ ಇದೆ.
ಹಾಂ
ಸರ್, ಇವತ್ತು CEC meeting ಇದೆ, ತಾವು ಡೆಲ್ಲಿಗೆ ಹೋಗ್ತಾ ಇದ್ದೀವಿ. CEC meeting ಇದೆ ಸರ್, ತಾವು ಡೆಲ್ಲಿಗೆ ಹೋಗ್ತಾ ಇದ್ದೀವಿ
ಹಾಂ, ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ.
ಇವತ್ತೇನು ಎರಡನೇ ಲಿಸ್ಟ್ ಬರ್ಬೋದು ಸರ್ ಇವತ್ತು ಅಥವಾ ನಾಳೆ?
ಅಲ್ಲ, ಇವತ್ತು ಚರ್ಚೆ ಆಗತ್ತೆ, ಯಾವಾಗ ಮಾಡ್ಬೇಕು ಏನು ಮಾಡ್ಬೇಕು ಅಂತ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ನಮ್ಮ ಜೊತೆಗೆ ಚರ್ಚೆ ಆದ ನಂತರ ಉಳಿದದ್ದು ಅವ್ರು ತೀರ್ಮಾನ ಮಾಡ್ತಾರೆ.
ಸರ್. ಇವತ್ತು ಸಂಜೆ ಒಳಗೆ ಏನಾದರೂ ಫೈನಲ್ ಆಗೋ ಚಾನ್ಸಸ್ ಇದೆ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲಪ್ಪ, ನೀವು ಅಷ್ಟು ಡಿಟೇಲ್ ಈಗ ಡೆಲ್ಲಿಗೆ ಹೋದ ನಂತರ ಬೇಕಾದ್ರೆ ಫೋನ್ ಮಾಡಿರಿ ಅದು. ಈಗ ನಿಮಗೇನು ಎಂಗ್ಸೈಟಿ ಇದೆ ನನಗೆ ಅರ್ಥ ಆಗತ್ತೆ.
ಸರ್,
ನಮ್ಮಲ್ಲೇ ಮೊದಲು ಅಂತ ಬರ್ಬೇಕು, ಆದರೆ ನಮ್ಮ ಕಡೆ ಅಷ್ಟು ಮಾಹಿತಿ ಇಲ್ಲ. ನಾ ಏನು ಮಾಡಲಿ ಹೇಳ್ರಿ? ನಿಮ್ಮ
ಅಲ್ಲ, ನಾವೇನೋ ಧಾರವಾಡದ ಮೊದಲು ಕೊಡ್ಬೇಕಂತ ಅಷ್ಟೇ.
I can help you, but I can't help you at present.
ನಮಗೇನು ಸರ್ ಧಾರವಾಡದ್ದೇ.
ಅಲ್ಲ, ಮೊದಲನೇ ಹಂತದಲ್ಲೇ ಎಲ್ಲ karnataka ದ ಎಲ್ಲ ಟಿಕೆಟ್ ಇದಾಗ್ಬೋದು ಸರ್.
ಎಷ್ಟಾಗ್ತಾವೆ ಏನಾಗ್ತಾವೆ ಎಲ್ಲ ಏನೇನು ಪರಿಸ್ಥಿತಿ ಹೇಗೆ ಹೇಗೆ ಇದೆ ಇನ್ನೊಮ್ಮೆ ಸಂಪೂರ್ಣವಾಗಿ ಚರ್ಚೆ ಆದ ನಂತರ ನಿರ್ಣಯ ಆಗುತ್ತೆ.
ಸರಿ,
Thank you.
Sir, ಈಗ ಕೇಳಿ
ಜನತಾದಳ ಜೊತೆ ಕೇಳಿ.
ನಿಮ್ದು ಕೇಳಿ.